ಇನ್ನು ಸೂರ್ಯವಂಶ ಸಿನಿಮಾದ ಬಾಲನಟರಾಗಿ ಅಭಿನಯಿಸಿದಂಥ ಅದ್ಭುತವಾದ ನಟ ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೂರ್ಯವಂಶ ಸಿನಿಮಾ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತ ಕೂಡ ಹೇಳ್ಬೋದು. ಎರಡು ಸಾವಿರದ ಇಸ್ವಿಲಿ ಬಂದಂಥ ಅತಿ ದೊಡ್ಡ ಸಿನಿಮಾ. ಇನ್ನು ಆ ಸಿನಿಮಾದಲ್ಲಿ ಬಾಲನಟರಾಗಿ ಅಭಿನಯಿಸಿದ್ದು ಚಂದನ್ ಅವರು. ಇನ್ನು ಚಂದನ್ ಅವರು ನಾನು ಇತ್ತೀಚೆಗೆ ಅಂದರೆ ಎರಡು ವರ್ಷಗಳಿಂದ ಒಂದು ಯೂಟ್ಯೂಬ್ ವಾಹಿನಿ ಕಾಣಸಿಕ್ಕಿದ್ರು. ಅದು ಕೂಡ ಒಂದು ಥಿಯೇಟರಲ್ಲಿ ಸಿನಿಮಾ ನೋಡಲು ಬಂದು ಸೊ ಇದೇ ಸಂದರ್ಭದಲ್ಲಿ ಅವರನ್ನ ಮಾತಾಡಿಸಿದ್ದು ಕೂಡ ಆಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಅವರು ಕೂಡ ಹೇಳಿದರು, ಸಿನಿಮಾ ರಂಗದಿಂದ ನೀವು ಯಾಕೆ ದೂರ ಉಳಿದಿದ್ದೀರಿ ಅಂತ ಕೇಳಿದ್ದಕ್ಕೆ, ಸಿನಿಮಾ ರಂಗದಲ್ಲಿ ಅಂದುಕೊಂಡಾಗ ಅವ ಅವಕಾಶಗಳೇನು ಬರಲಿಲ್ಲ. ಆಮೇಲೆ ನಾನು ಓದಿನ ಕಡೆ ಪೂರ್ತಿ ಜ್ಞಾನ ಕೊಟ್ಟೆ. ಈಗ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಅಮೆರಿಕದಲ್ಲಿ ಕೆಲಸ ಮಾಡ್ತಿದ್ದೇನೆ. ಈಗ ಪೂರ್ತಿ ಉದ್ಯಮಿಯಾಗಿ ಕೆಲಸವನ್ನು ಕೂಡ ಮಾಡ್ತಿದ್ದೇನೆ. ನಾನು ಟೆಕ್ಕಿಯಾಗಿ ಕೂಡ ಅಲ್ಲೇ ಇದ್ದೇನೆ. ಇದೇ ಕಾರಣಕ್ಕಾಗಿ ಸಿನಿಮಾಗೆ ದೂರ ಉಳಿದೆ. ಮತ್ತು ಆಫರ್ಗಳು ಅವಕಾಶಗಳು ಕೂಡ ಬಾಲನಟರಾಗಿದ್ದಾಗ ತದನಂತರ ನನಗೆ ಯಾವುದೂ ಕೂಡ ಬಂದಿಲ್ಲ. ಇವತ್ತಿಗೂ ನನಗೆ ಸಿನಿಮಾ ರಂಗದಲ್ಲಿ ಯಾರ್ದು ಟಚ್ ಕೂಡ ಇವತ್ತಿಗೂ ಸಹ ಇಲ್ಲ. ಸದ್ಯ ನಾನು ಅಮೆರಿಕದಲ್ಲಿ ವಾಸ ಇರೋದ್ರಿಂದ ಚಿತ್ರರಂಗ ದೂರ ಉಳಿದಿದ್ದೇನೆ ಅಂತ ಹೇಳಿ ತುಂಬಾ ಹೇಳ್ಕೊಂಡಿದ್ರು. ಏನು ಹೀಗಾಗಿ ಬಾಲನಟರಾದಂಥ ಚಂದನ್ ಅವರು ಚಿತ್ರರಂಗದಿಂದ ದೂರ ಉಳಿದು ಇನ್ನಿಲ್ಲವಾಗಿ ಬರೋಬ್ಬರಿ ಮೂವತ್ತು ವರ್ಷಗಳೇ ಕಳೆದು ಹೋಯಿತು.